ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಡಿಸೆಂಬರ್ 21. ತಮಿಳುನಾಡಿಗೆ ಕಾವೇರಿ ನೀರು ಮತ್ತೆ ಹರಿಸಲು ಸಿಡಬ್ಲ್ಯೂಆರ್ಸಿ ಮತ್ತೆ ಆದೇಶ ಮಾಡಿರುವುದನ್ನು ಖಂಡಿಸಿ ನಗರದ ಹಾರ್ಡಿಂಜ್ ವೃತ್ತದಲ್ಲಿ ಕನ್ನಡಪರ ಹೋರಾಟಗಾರರಾದ ವಾಟಾಳ್ ನಾಗರಾಜ್ರವರಿಂದು ಪ್ರತಿಭಟನೆ ನಡೆಸಿದರು.
ತಮಿಳುನಾಡು ಸರ್ಕಾರಕ್ಕೆ ಧಿಕ್ಕಾರ. ಯಾವುದೇ ಕಾರಣಕ್ಕೂ ನೀರನ್ನ ತಮಿಳುನಾಡು ಬಿಡಬಾರದು. ನಮ್ಮ ರೈತರಿಗೆ ತೊಂದರೆ ಇದೆ, ತಮಿಳುನಾಡಿಗೆ ಯಾವುದೇ ಕಾರಣಕ್ಕೂ ಬಿಡಕೂಡದು, ಬಿಡಕೂಡದು. ನಿರ್ವಹಣಾ ಮಂಡಳಿಗೆ, ನಿರ್ವಹಣಾ ಮಂಡಳಿ, ಕಾವೇರಿ ಪ್ರಾಧಿಕಾರ ಇವೆರಡು ಇರೋ ಸ್ಥಳ ಡೆಲ್ಲಿ. ಡೆಲ್ಲಿಲಿದ್ದು ಇವತ್ತಿನವರೆಗೂ ಕರ್ನಾಟಕದ ಪರ ತೀರ್ಪು ಕೊಡಲಿಲ್ಲ. ಅವರಿಗೆ karnataka ಕಂಡ್ರೆ ಏನೋ ಒಂದು ರೀತಿ ಸರಿಯಿಲ್ಲ. ಕರ್ನಾಟಕದ ಬಗ್ಗೆ ಪ್ರಾಮಾಣಿಕವಾಗಿ ಅವರು ಹೇಳಬೇಕಾಗಿತ್ತು. ಯಾವತ್ತು ಅವರು ಈ ಸಂದರ್ಭದಲ್ಲಿ karnataka ಬರಲಿಲ್ಲ, ನಮ್ಮ ಜಲಾಶಯಗಳನ್ನ ನೋಡಲಿಲ್ಲ, ಕಾವೇರಿ ನೋಡಲಿಲ್ಲ, ಕಬಿನಿ ನೋಡಲಿಲ್ಲ, ಹಾರಂಗಿ ನೋಡಲಿಲ್ಲ, ಹೇಮಾವತಿ ನೋಡಲಿಲ್ಲ, ಯಾವುದನ್ನೂ ನೋಡದೆ ಅಲ್ಲೇ ಹವಾನಿಯಂತ್ರಣದ ಕಾರ್ಯಾಲಯದಲ್ಲಿ ಕುಳಿತು ಬಿಟ್ಬಿಡಿ ತಮಿಳುನಾಡಿಗೆ, ತಮಿಳುನಾಡು ನೀರು ಬಿಡಿ. ಇದು ತಮಿಳುನಾಡಿಗೆ ನೀರು ಬಿಡೋಕಿರುವ ನಿರ್ವಹಣಾ ಸಮಿತಿ, ತಮಿಳುನಾಡಿಗೆ ನೀರು ಬಿಡೋಕಿರ್ತಕ್ಕಂಥದ್ದು ಈ ಒಂದು ಸಮಿತಿ. ಇದು ನಿಜಕ್ಕೂ ಅತ್ಯಂತ ಅಗೌರವ. ಕರ್ನಾಟಕದಲ್ಲಿ ಈಗ ನಾನು ಕೇಳ್ತಾ ಇದ್ದೀನಿ, karnataka ಸರ್ಕಾರ, ನೀವು ಇದುವರೆಗೆ ತಮಿಳುನಾಡಿಗೆ ಎಷ್ಟು ಬಿಟ್ಟಿದ್ದೀರಿ? ತಮಿಳುನಾಡಿಗೆ ಬಿಟ್ಟಿರುವ ಬಗ್ಗೆ ನೀವು ಒಂದು ಶ್ವೇತಪತ್ರವನ್ನು ಹೊರಡಿಸಿ, ಇಂತಿಂತ ತಿಂಗಳು ಇಷ್ಟು ನೀರು ಬಿಟ್ಟಿದ್ದೀವಿ, ನಮ್ಮ ಜಲಾಶಯದಲ್ಲಿ ಎಷ್ಟು ನೀರಿದೆ, ನೀರು ಬಂದದ್ದೆಷ್ಟು, ಒಳ ಹರಿವೆಷ್ಟು, ಹೊರ ಹರಿವೆಷ್ಟು, ಏನು ಅಂತ ಹೇಳಿ ಪ್ರಾಮಾಣಿಕವಾಗಿ ಒಂದು ಸಮಗ್ರ ಶ್ವೇತಪತ್ರ ಹೊರಡಿಸ್ಬೇಕು. ನಿಮ್ಗೆ ಹೇಳೋದಾದ್ರೆ ಬೆಳಗಾವಿಯ ಅಧಿವೇಶನದಲ್ಲೇ ಇದನ್ನು ಹೇಳ್ಬೇಕಾಗಿತ್ತು ಅವರು. ಬೆಳಗಾವಿ ಅಧಿವೇಶನಕ್ಕೆ ಮುಂಚೆ ನಡೆದಿರುವ ಈ ಪ್ರಕ್ರಿಯೆ, ಇದನ್ನ ಅಧಿವೇಶನದಲ್ಲಿ ಮೊದಲನೇ ದಿವಸವೇ ಮಾನ್ಯ ಮುಖ್ಯಮಂತ್ರಿಗಳು ಈ ಬಗ್ಗೆ ಸ್ಪಷ್ಟವಾಗಿ ನೇರವಾಗಿ ಹೇಳಬೇಕಾಗಿತ್ತು. ಇದನ್ನ ಹೇಳಲಿಲ್ಲ. ಇವತ್ತು ನಾನು ತಮ್ಗೆ ಹೇಳ್ತೀನಿ, ಅವ್ರು ಏನೇ ಹೇಳ್ಕೊಳ್ಳಿ, ನ್ಯಾಯಮಂಡಳಿ ಆಗಲಿ, ನಿರ್ವಹಣಾ ಮಂಡಳಿ ಆಗಲಿ, ಪ್ರಾಧಿಕಾರ ಆಗಲಿ, ಯಾರು ಏನೇ ಹೇಳಲಿ, ನಮಗೆ ನೀರಿಲ್ಲ. ನಮ್ಮ ರೈತರು ತೊಂದರೆ ಇದ್ದಾರೆ. ನಮಗೆ ಬರಗಾಲ ಭೀಕರವಾಗಿದೆ. ನಮಗೆ ಯಾವುದೇ ಕಾರಣಕ್ಕೂ ನೀರು ಬಿಡೋದಕ್ಕೆ ಆಗೋದಿಲ್ಲ. ಜೊತೆಗೆ mysuru, ಮಂಡ್ಯ, ಚಾಮರಾಜನಗರ, ಈ ಕಡೆ ಬೆಂಗಳೂರು ಕುಡಿಯುವ ನೀರು ಬಹಳ ಪ್ರಾಮುಖ್ಯ. ಕುಡಿಯುವ ನೀರಿಗೆ ಮೊದಲನೇ ಆದ್ಯತೆ. ಇದು ಆಗ್ಲಿಲ್ಲ. ಇದರ ಜೊತೆಗೆ KARNATAKA ಸರ್ಕಾರ, ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು, ಇಡೀ ಕಾಂಗ್ರೆಸ್ ಈ ಮೇಕೆದಾಟ್ ಎಷ್ಟು ಜೋರಾಗಿ ಮೆರವಣಿಗೆ ಮಾಡಿದ್ರು, ಓಡಾಡಿದ್ರು, ಬೆಂಗಳೂರೊಳಗೆ ಪಾದಯಾತ್ರೆ ಮಾಡಿದ್ರು. ಈಗೇನಾಗಿದೆ? ಏನೂ ಮಾತಾಡ್ತಾ ಇಲ್ಲ. ಅದಕ್ಕೆ ದುಡ್ಡು ಇಟ್ಟಿಲ್ಲ, ಮರ್ತ್ಬಿಟ್ರು. ಈಗ ಪಾದಯಾತ್ರೆ, ಮೇಕೆದಾಟ್ ಇವೆರಡನ್ನು ಮರ್ತಿರ್ತಕ್ಕಂಥದ್ದು ಅತ್ಯಂತ ಘೋರ ಅನ್ಯಾಯ. ಯಾವುದೇ ಕಾರಣಕ್ಕೂ ಕಾವೇರಿ ನೀರು ತಮಿಳುನಾಡಿಗೆ ಬಿಡಬಾರದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.